ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಿಥುನ ರಾಶಿಯ ಮಾರ್ಚ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸುವಂಥದ್ದು. ಮಿಥುನ ರಾಶಿಗೆ ಈ ಮಾರ್ಚ್ ತಿಂಗಳು ಸವಾಲುಗಳು ಇವೆ, ಜೊತೆಗೆ ಮಧ್ಯೆ ಮಧ್ಯೆ ಗೆಲುವು ಇದೆ ಅಂತ ಒಂದು ವಾಕ್ಯ ಬಂದಿದೆ. ಬುಧಾದಿತ್ಯರ ಕೃಪೆಯು ನಿಮಗೆ ಇದೆ. ಹಾಗಾಗಿ ಅಲ್ಲಿ ಕೆಲವೊಂದು ಗ್ರಹಗಳು ವಿರುದ್ಧವಾಗಿದ್ದರೂ ಮಧ್ಯೆ ಮಧ್ಯೆ ಶುಭ ಗ್ರಹಗಳ ಒಂದು ವಿಶೇಷವಾದ ಆಶೀರ್ವಾದ ಸಿಗುವಂಥದ್ದು. ಜೊತೆಗೆ ಅಪರೂಪಕ್ಕೆ ವರ್ಷದಲ್ಲಿ ಕೇವಲ ಮೂರು ನಾಲ್ಕು ಬಾರಿ ಸಿಗುವಂಥ ಒಂದು ಸೂರ್ಯ ಭಗವಂತರ ಆಶೀರ್ವಾದ ನಿಮಗೆ ಈ ತಿಂಗಳ ಹದಿನಾಲ್ಕರಿಂದ ಸಿಗುವಂಥದ್ದು. ಅವರ ಒಂದು ಮೀನರಾಶಿಗೆ ಅವರು ಪ್ರವೇಶ ಮಾಡ್ತಿದ್ದಂತೆ ನಿಮಗೆ ಕರ್ಮಸ್ಥಾನದಲ್ಲಿ ರವಿಯ ವಿಶೇಷವಾದ ಕೃಪೆ ಸಿಗುವಂಥದ್ದು. ಇನ್ನು ದೀರ್ಘಚಾರಿ ಗ್ರಹಗಳಲ್ಲಿ ವಿಶೇಷವಾಗಿ ರಾಹುವಿನ ಬೆಂಬಲ ನಿಮಗೆ ಈ ತಿಂಗಳು ಪೂರ್ತಿ ಇರಲಿದೆ. ಹಾಗಾಗಿ ನಾಲ್ಕು ಗ್ರಹಗಳ ಒಂದು ವಿಶೇಷವಾದ ಒಂದು ಉತ್ತಮವಾದ ಅವಕಾಶ ನಿಮಗೆ ಈ ತಿಂಗಳಲ್ಲಿ ಸಿಗುವಂಥದ್ದಿರುತ್ತೆ. ಹಾಗೆಯೇ ಚಂದ್ರನ ಬೆಂಬಲ ನಿಮಗೆ ಹದಿನೇಳು ದಿನಗಳಲ್ಲಿ ಈ ತಿಂಗಳಲ್ಲಿ ವಿಶೇಷವಾಗಿ ದೊರೆಯಲಿದೆ. ಹಾಗಾಗಿ ಸಮಾಧಾನಕರವಾದ ವಾತಾವರಣ. ಕೆಲವೊಂದು ರಾಶಿಗಳಿಗೆ ಕೇವಲ ಒಂದು ಅಥವಾ ಎರಡು ಗ್ರಹಗಳು, ಕೆಲವೊಂದು ಸಮಯದಲ್ಲಿ ಯಾವುದೇ ಗ್ರಹಗಳ ಬೆಂಬಲ ಇರುವಂಥ ಒಂದು ಘಟನೆಗಳು ಕೆಲವೊಂದು ರಾಶಿಗಳ ವಿಚಾರದಲ್ಲಿ ಜರುಗುತ್ತೆ. ಅದಕ್ಕೆ ಹೋಲಿಸಿದರೆ ನಿಮ್ಮ ರಾಶಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನಕರವಾದ ಪರಿಣಾಮ ಇದೆ. ಜೊತೆಗೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಸೋಲುಗಳು ಆದರೂ ಮತ್ತೆ ನಿಮ್ಮ ಜಯ ನಿಮಗೆ ವಾಪಸ್ಸಾಗಿ ಸಿಗಲಿದೆ. ಜೊತೆಗೆ ಅನೇಕ ರೀತಿಯ ಸಂಕಷ್ಟಗಳು, ಸವಾಲುಗಳು ಒಮ್ಮೆ ಬರ್ಬೋದು, ಆದರೆ ಅದರಿಂದ ದಾಟಿಕೊಂಡು ನೀವು ಗೆಲುವನ್ನು ಸಾಧಿಸುವಂಥ ಒಂದು ಅವಕಾಶ ಬರಲಿದೆ. ಗ್ರಹಗಳೆಲ್ಲ ಆತ್ಮಸ್ವರೂಪನಾದಂಥ ರವಿಯ ಅನುಗ್ರಹ ಬಹಳ ಪ್ರಮುಖವಾಗಿದ್ದು, ಹಾಗಾಗಿ ಅಪರೂಪಕ್ಕೆ ಈ ರವಿಯ ಅನುಗ್ರಹ ಎಲ್ಲ ಸಿಗುವಂಥದ್ದು ಕೆಲವೊಂದು ರಾಶಿಗಳಿಗೆ ಸಿಗುತ್ತೆ. ಕೇವಲ ಗೋಚಾರದಲ್ಲಿ ಒಂದು ಬಾರಿ ನಾಲ್ಕು ರಾಶಿಗಳು ಈ ರವಿಯ ಅನುಗ್ರಹವನ್ನು ಪಡೆಯಬಹುದು ಒಂದು ತಿಂಗಳಲ್ಲಿ. ಹಾಗಾಗಿ ಅದು ನಿಮ್ಮ ಈ ತಿಂಗಳಲ್ಲಿ ರವಿಯ ಪರಿವರ್ತನೆ ಆಗ್ತಿದ್ದಂದರೆ ಸೂರ್ಯ ಭಗವಂತರು ನಿಮಗೆ ವಿಶೇಷವಾದ ಆಶೀರ್ವಾದವನ್ನು ಮಾಡುವ ಕಾರಣ ನಿಮ್ಮ ಎಲ್ಲ ವ್ಯಾಪಾರ, ವೃತ್ತಿ, ಉದ್ಯೋಗ ಸಂಬಂಧಿತವಾದ ಕೆಲಸ ಕಾರ್ಯಗಳು ಯಶಸ್ವಿ ಆಗುತ್ತವೆ. ಸರ್ಕಾರ ಸಂಬಂಧಿತ ಕೆಲಸ, ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳು ಆಗನೇ ಬೇಗನೆ ಆಗುವಂಥದ್ದು. ಜೊತೆಗೆ ಭೂಮಿ, ಮನೆ ಕೊಳ್ಳುವಂಥ ವಿಚಾರ, ಯಂತ್ರ, ವಾಹನ ಕೊಳ್ಳುವಂಥ ವಿಚಾರಕ್ಕೆ ಅನೇಕ ರೀತಿಯ ಪ್ರಯೋಜನಗಳು ಈ ತಿಂಗಳಲ್ಲಿ ಅದರಲ್ಲೂ ಅದರಲ್ಲೂ ಹದಿನಾಲ್ಕರ ಬಳಿಕ ಆಗುವಂಥದ್ದಿರುತ್ತೆ. ಅದೇ ರೀತಿ ಯಾರು ಉದ್ಯೋಗಕ್ಕೆ ಪ್ರಯತ್ನ ಪಟ್ಟವರು, ಉದ್ಯೋಗಕ್ಕಾಗಿ ಏನಾದರೂ ವಿಶೇಷವಾದ ಈ ಬೇರೆ ಬೇರೆ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಮುಂತಾದವುಗಳಿಗೆ ಅಪೇರ್ ಆದವರಿಗೆ ಅಂಥವರಿಗೆ ಈ ಉದ್ಯೋಗ ಅಥವಾ ಅವರು ಅಪೇಕ್ಷೆ ಪಟ್ಟಂತಹ ಒಂದು ಯಾವುದೇ ರೀತಿಯ ಹುದ್ದೆ ಎಲ್ಲ ಸಿಗುವಂಥದ್ದು. ಈಗಾಗಲೇ ಉದ್ಯೋಗದಲ್ಲಿರೋರಿಗೆ ಬಡ್ತಿ ಅಥವಾ ಪ್ರಮೋಷನ್ ಇತ್ಯಾದಿಗಳು ನಿಮಗೆ ತಿಂಗಳ ಮಧ್ಯಭಾಗದ ಬಳಿಕ ಸಿಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಪ್ರಯೋಜನಗಳು ನಿಮ್ಮ ಒಂದು ವೃತ್ತಿಗೆ ಸಂಬಂಧಪಟ್ಟು, ಜೊತೆಗೆ ಈ ಕೌಟುಂಬಿಕ ವಿಚಾರವಾಗಿ ಏನಾದರೂ ಸಮಸ್ಯೆಗಳಿದ್ದರೆ ಈ ಪತಿ ಪತ್ನಿಯ ಮಧ್ಯೆ, ಮಕ್ಕಳ ತಂದೆ ಮಕ್ಕಳ ಮಧ್ಯೆ ಅಥವಾ ಇನ್ನಿತರ ಯಾವುದೇ ರೀತಿಯ ಆಸ್ತಿ ಸಂಬಂಧಿತವಾದ ಕೌಟುಂಬಿಕ ವಿವಾದಗಳು ಅವೆಲ್ಲವೂ ಈ ತಿಂಗಳಲ್ಲಿ ಬಗೆಹರಿಯುವಂಥ ಒಂದು ಅವಕಾಶ ಸಹ ಬರ್ಬೋದಾಗಿದೆ. ಹಾಗಾಗಿ ಅನೇಕ ರೀತಿಯ ಶುಭ ಸೂಚನೆಗಳು, ಶುಭ ಶಕುನಗಳು ನಿಮಗೆ ಈ ತಿಂಗಳಲ್ಲಿ ಕಂಡುಬರುತ್ತವೆ. ವಿಶೇಷವಾಗಿ ಸೂರ್ಯನ ಬೆಂಬಲ.
ಅದೇ ರೀತಿ ಬುಧನು ನಿಮಗೆ ತಿಂಗಳ ಆರಂಭದಿಂದ ಮಧ್ಯಭಾಗದವರೆಗೂ ಅಂದರೆ ಹದಿನೈದರವರೆಗೂ ನಿಮಗೆ ವಿಶೇಷವಾಗಿ ಬುಧನ ಬೆಂಬಲ ಸೇರುತ್ತೆ. ಹದಿನೈದಕ್ಕೆ ಬುಧನ ವಕ್ರಗತಿ ಆರಂಭ ಆಗುತ್ತೆ. ಆತನು ರುಜುಗತಿಯಲ್ಲಿದ್ದಾಗ ನಿಮಗೆ ಅನೇಕ ರೀತಿಯ ಲಾಭವನ್ನು ಜಯವನ್ನು ಕೊಡಲಿದ್ದಾನೆ. ಕರ್ಮಸ್ಥಾನದಲ್ಲಿ ಇರುವಂತಹ ಬುಧನು ನಿಮಗೆ ವೃತ್ತಿ ವ್ಯಾಪಾರಕ್ಕೆ ಸಂಬಂಧಪಟ್ಟು ವಿಶೇಷವಾದ ಲಾಭವನ್ನು ಜಯವನ್ನು ಕೊಡೋದಾಗಲಿ, ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ನಿವಾರಣೆ ಆಗೋದು, ಉದ್ಯೋಗದಲ್ಲಿ ಏನಾದರೂ ನಿಮಗೆ ಬಡ್ತಿ ಪ್ರಮೋಷನ್ಗಳು ಸಿಗಲಿಕ್ಕೆ, ಅಥವಾ ಸ್ವಂತ ಉದ್ಯಮ, ಸ್ವಂತ ವ್ಯಾಪಾರ, ಇಂಡಸ್ಟ್ರಿ, ಕೈಗಾರಿಕೆ ನಡೆಸೋರಿಗೆ ಅವರ ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿ ಲಾಭಾಂಶವನ್ನು ಕೊಡಲಿಕ್ಕೆ ಸಹ ಬುಧನು ಸಹಾಯ ಆಗ್ತಾನೆ. ಹಾಗಾಗಿ ಬುಧಾನುಗ್ರಹ ಸಹ ನಿಮಗೆ ಅನೇಕ ರೀತಿಯ ಉತ್ತಮ ಪ್ರಯೋಜನಕಾರಿಯಾಗಿದೆ. ರಾಹುವಿನ ಬೆಂಬಲ ನಿರಂತರವಾಗಿ ತಿಂಗಳು ಪೂರ್ತಿ ಇರಲಿದೆ. ಹಾಗಾಗಿ ರಾಹು ಸಹ ನಿಮಗೆ ಈ ಒಂದು ಕಾಲದಲ್ಲಿ ಅನೇಕ ರೀತಿಯ ಲಾಭಗಳಿಗೆ ಕಾರಣ ಆಗ್ಬೋದು. ವೃತ್ತಿ ವ್ಯಾಪಾರಕ್ಕೆ ಸಂಬಂಧಪಟ್ಟು ಸರ್ಕಾರಿ ಕೆಲಸ, ಕೋರ್ಟು ಕಚೇರಿಗೆ ಸಂಬಂಧಪಟ್ಟಿರ್ಬೋದು, ಅವೆಲ್ಲವೂ ನಿಮಗೆ ಬೇಗನೆ ಆಗುವಂಥದ್ದಾಗಲಿ. ಇನ್ನು ಆಕಸ್ಮಿಕ ಧನಲಾಭ ಸಹ ರಾಹುವಿನಿಂದ ಒಂದು ಅನುಗ್ರಹದಿಂದ ಆಗುವಂಥದ್ದು. ವ್ಯಾಪಾರ ವೃತ್ತಿಯಲ್ಲಿ ಏನಾದರೂ ನಿಮ್ಗೆ ವಿಶೇಷವಾದ ಬದಲಾವಣೆ ತರಲಿಕ್ಕೆ, ಯಂತ್ರ ವಾಹನ ಉಪಕರಣಗಳನ್ನು ಕೊಳ್ಳಲಿಕ್ಕೆ, ಅದೇ ರೀತಿ ಯಾರು ಈ ಈ I T B T ಅಂದರೆ ಸಾಫ್ಟ್ವೇರು, ಕಂಪ್ಯೂಟರು ಅಥವಾ ಇನ್ನಿತರ ಹೊಸ ಮಾಹಿತಿ ತಂತ್ರಜ್ಞಾನ ಮುಂತಾದ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆ, ಇದು ಅದೇ ರೀತಿ ಯಾವುದೇ ರೀತಿಯ ಮೀಡಿಯಾ ಅಥವಾ ಡಿಜಿಟಲ್ ಮಾಧ್ಯಮ ಮುಂತಾದವರಲ್ಲಿ ಕೆಲಸ ಮಾಡೋರಿಗೆ, ಸಿ ಟಿ ವಿ ಸಿನಿಮಾ ರಂಗದಲ್ಲಿ ದುಡಿಯುವಂಥವರಿಗೆ ಹಲವಾರು ಅವಕಾಶಗಳು ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಬರಲಿದೆ. ಇವೆಲ್ಲವೂ ನಿಮಗೆ ಆ ಸೂರ್ಯ ಅನುಗ್ರಹ, ಬುಧಾನುಗ್ರಹ, ರಾಹುವಿನ ಬೆಂಬಲದಿಂದ ಅನೇಕ ರೀತಿಯ ಆಶ್ಚರ್ಯಕರವಾದ ಪವಾಡ ಸದೃಶವಾದ ಬದಲಾವಣೆಗಳು ಆಗ್ಬೋದಾಗಿದೆ. ಇನ್ನು ಆಗಲೇ ಸವಾಲುಗಳು ಇದೆ ಅಂತ ಹೇಳಿದ್ದೇನೆ. ಈ ತಿಂಗಳಲ್ಲಿ ನಿಮಗೆ ಸವಾಲುಗಳು ಇದ್ದರೂ ಅಲ್ಲಿ ಬುಧಾದಿತ್ಯರ ಕೃಪೆ ಇದೆ ಅನ್ನೋದೊಂದು ವಾಕ್ಯ ಬಂದಿದೆ. ಸವಾಲುಗಳು ಅಂದರೆ ವಿಶೇಷವಾಗಿ ಅಲ್ಲಿ ನಿಮಗೆ ಗುರುಬಲದ ಕೊರತೆ ಇರೋದು ಒಂದು, ಜೊತೆಗೆ ಶನಿ ಮಹತ್ವ ನಿಮಗೆ ಪೂರಕವಾಗಿ ಇರುವುದಿಲ್ಲ, ಜೊತೆಗೆ ಅಲ್ಲಿ ಮಂಗಳನು ಸಹ ನಿಮಗೆ ವಿರುದ್ಧವಾಗಿರುವಂಥ ಸ್ಥಾನ, ಕೇತುವು ಸಹ ನಿಮಗೆ ವೈರುಧ್ಯದ ಸ್ಥಾನದಲ್ಲಿರುವ ಕಾರಣ ಕೆಲವೊಮ್ಮೆ ನಿಮಗೆ ಶತ್ರು ಪೀಡೆಗಳು, ಗುಪ್ತ ಶತ್ರುಗಳ ಕಾಟ, ಇನ್ನು ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ಪದೇ ಪದೇ ವಿಘ್ನಗಳು, ವಿಳಂಬಗಳು ಆಗುವಂಥ ಸಾಧ್ಯತೆ ಈ ನಾಲ್ಕು ಗ್ರಹಗಳ ವೈರುಧ್ಯದಿಂದ ಬರ್ಬೋದಾಗಿದೆ. ಇನ್ನು ಕೆಲವೊಂದು ವಿಚಾರದಲ್ಲಿ ಬಂಧ ಬಂಧುಗಳ ಜೊತೆಗೆ ಅಥವಾ ನಿಮ್ಮ ಸಹೋದರ ವರ್ಗದವರ ಜೊತೆಗೆ, ದಾಯಾದಿಗಳ ಜೊತೆಗೆ ಏನಾದರೂ ಕಲಹಗಳು ಆಗ್ಬೋದು, ಆಸ್ತಿ ಅಥವಾ ಭೂಮಿ ವಿಚಾರವಾಗಿ ಏನಾದರೂ ವಾಗ್ವಾದಗಳು ಆಗುವಂಥದ್ದು, ಅಥವಾ ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ಇನ್ನಿತರರ ಒಂದು ಅಡ್ಡಗಾಲಿನಿಂದ ಆ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ಇವೆಲ್ಲವೂ ಜರುಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂತಹ ವಿಚಾರಗಳಿಗೆ, ಗುಪ್ತ ಶತ್ರುಗಳ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಇನ್ನು ಹಣಕಾಸಿಗೆ ಸಂಬಂಧಪಟ್ಟು ಕೆಲವೊಂದು ವಿಳಂಬಗಳು ಆಗುವಂಥದ್ದು, ಅಥವಾ ಹಣಕಾಸಿಗೆ ಸಂಬಂಧಪಟ್ಟು ಕೆಲವೊಂದು ಬಾರಿ ನಿಮಗೆ ದುಂದು ವೆಚ್ಚಗಳು, ದುರುಪಯೋಗವಂತಹ ಒಂದು ಘಟನೆಗಳು, ಅಥವಾ ಯಾವುದೇ ವ್ಯಕ್ತಿಗಳಿಂದ ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟು ನೀವು ಮೋಸ ವಂಚನೆಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಕಾಲದಲ್ಲಿ ಅಲ್ಲಿ ವಿರುದ್ಧವಾಗಿರುವಂಥ ನಾಲ್ಕು ಗ್ರಹಗಳಿಂದ ಇರಬೇಕಾದ ಕೆಲವು ಅಡ್ಡ ಪರಿಣಾಮಗಳು ಇವೆ. ಆ ಅಡ್ಡ ಪರಿಣಾಮಗಳ ಬಗ್ಗೆ ಎಚ್ಚರಬೇಕು. ಜೊತೆಗೆ ಅನಾವಶ್ಯಕವಾದ ವಾಗ್ವಾದ, ಕಲಹ ಆಗ್ಬೋದು. ಕೆಲವೊಮ್ಮೆ ಅನಾವಶ್ಯಕವಾಗಿ ತಂದೆ ಮಕ್ಕಳ ಜೊತೆಗೆ, ಗಂಡ ಹೆಂಡತಿ ಅಥವಾ ಇನ್ನಿತರ ನಿಮಗೆ ರಿಲೇಷನ್ಗಳ ಜೊತೆಗೆ ಸಹ ಅನಾವಶ್ಯಕ ವಾಗ್ವಾದಗಳು ಆಗ್ಬೋದು. ಹಾಗಾಗಿ ಮಾತಿನ ಬಗ್ಗೆ, ಹಣಕಾಸಿನ ಬಗ್ಗೆ, ಆರೋಗ್ಯದ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಈ ನಾಲ್ಕು ಗ್ರಹಗಳ ವೈರುಧ್ಯದಿಂದ ಕೆಲವೊಮ್ಮೆ ಸಣ್ಣ ಪುಟ್ಟ ಏರುಪೇರುಗಳು ನಿಮಗೆ ಬರ್ಬೋದು, ಅಥವಾ ಕೆಲವೊಮ್ಮೆ ಗಂಭೀರ ಸ್ವರೂಪವಾದ ಏನಾದರೂ ನಿಮಗೆ ಮನಸ್ಸಿಗೆ ಆತಂಕ, ಬೇಜಾರು ಕೊಡುವಂಥ ಘಟನೆಗಳು ಸಹ ಕೆಲವೊಂದು ದಿನಗಳ ಜರಬಹುದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ಉತ್ತಮವಾದ ಅವಕಾಶ ಇದೆ. ಅನೇಕ ರೀತಿಯ ಪರಿವರ್ತನೆಗಳು ನಿಮಗೆ ಸಹಾಯಕವಾಗಿ ಇದೆ, ಪೂರಕವಾಗಿ ವಿಶೇಷವಾಗಿ ರವಿಯ ಬೆಂಬಲ, ಬುಧನ ಬೆಂಬಲ ನಿಮಗೆ ಸಹಾಯಕ್ಕೆ ಬರಲಿದೆ. ಹಾಗಾಗಿ ಹೆಚ್ಚು ಚಿಂತೆ, ಆತಂಕ, ಭಯ ಪಡುವಂತಿಲ್ಲ. ಸಣ್ಣ ಪುಟ್ಟ ಏರುಪೇರುಗಳು ಬಂದರೂ ಅವನ್ನೆಲ್ಲ ದಾಟಿ ಅವೆಲ್ಲ ಪರೀಕ್ಷೆಗಳನ್ನು ಗೆದ್ದು ನೀವು ಉತ್ತಮ ಫಲವನ್ನು ಪಡೆಯುವಂಥ ಅವಕಾಶ ಈ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಒದಗಿ ಬರಲಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಇಲ್ಲಿ ದೀರ್ಘಚಾರಿ ಗ್ರಹಗಳ ವಿಚಾರಗಳನ್ನು ಹೇಳಿದಾಯಿತು. ಇನ್ನು ಕ್ಷಿಪ್ರವಾಗಿ ರಾಶಿ ಬದಲಾಯಿಸುವಂಥ ಚಂದ್ರನು ಚಂದ್ರನು ಎರಡೆರಡು ದಿನಕ್ಕೆ ರಾಶಿ ಪರಿವರ್ತನೆ ಮಾಡುವ ಕಾರಣ ಆ ಚಂದ್ರನ ಫಲಗಳು ಬೇರೆ ಬೇರೆ ದಿನಗಳಲ್ಲಿ ಬೇರೆ ಬೇರೆ ಫಲವನ್ನು ಇರ್ತದೆ. ಹಾಗಾಗಿ ಅದು ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಚಂದ್ರನ ಫಲವನ್ನು ಗಮನಿಸಿದಾಗ ಮಾರ್ಚ್ ಒಂದು ಎರಡು ನಿಮ್ಮ ಪಾಲಿಗೆ ಉತ್ತಮವಾದ ದಿನ. ಅಲ್ಲಿ ನಿಮ್ಮ ರಾಶಿಯಿಂದ ದಶಮದಲ್ಲಿ ಕರ್ಮಸ್ಥಾನದಲ್ಲಿ ಇರುವಂಥ ಚಂದ್ರನು ಅನೇಕ ರೀತಿಯ ಉತ್ತಮ ಪ್ರಯೋಜನಗಳನ್ನು, ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧ ಬದಲಾವಣೆಗಳನ್ನು, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರವರ ಸಾಧನೆಗೆ, ಪ್ರತಿಭೆಗೆ ಅನೇಕ ರೀತಿಯ ಅವಕಾಶಗಳು, ಕೆಲವೊಬ್ಬರಿಗೆ ಬಹುಮಾನ, ಪ್ರೈಸ್ಗಳು ಬರುವಂಥದ್ದಾಗಲಿ ಅಥವಾ ಯಾವುದೇ ರೀತಿಯ ಸರ್ಕಾರದ ಯೋಜನೆಗಳ ಲಾಭ ಪಡೆಯುವಂಥದ್ದಾಗಲಿ, ಇನ್ನು ಅನೇಕ ರೀತಿಯ ಈ ಬೇರೆ ಬೇರೆ ರೀತಿಯ ವೃತ್ತಿ ಚಟುವಟಿಕೆಯಲ್ಲಿ ಇರುವಂಥವರಿಗೆ ಅವರ ಚಟುವಟಿಕೆಗೆ ಯಾವುದಾದ್ರೂ ಒಂದು ದ ಸಂಸ್ಥೆಯ ಸಹಾಯ ಆಗಲಿ, ಸರ್ಕಾರದ ಸಹಾಯ ಇತ್ಯಾದಿ ಎಲ್ಲ ಸಿಗುವಂಥದ್ದಿರುತ್ತೆ. ಇಷ್ಟಾರ್ಥ ಸಿದ್ಧಿಯಾಗಲಿದೆ, ಲಾಭ ವೃದ್ಧಿಯಾಗಲಿದೆ, ಆರೋಗ್ಯ ಸುಧಾರಣೆ ಮುಂತಾದ ಹಲವಾರು ಪ್ರಯೋಜನ ಈ ಮಾರ್ಚ್ ಒಂದು ಎರಡರಂದು ಮಿಥುನ ರಾಶಿಯವರಿಗೆ ಒದಗಿ ಬರಲಿದೆ. ಬಳಿಕ ಮೂರು ನಾಲ್ಕು ಮಾರು ಮೂರು ನಾಲ್ಕು ನಿಮಗೆ ಲಾಭಸ್ಥಾನದ ಚಂದ್ರನು ಅನೇಕ ಲಾಭಗಳನ್ನು, ಶುಭವನ್ನು ಕೊಡಲಿದ್ದಾನೆ. ಆಕಸ್ಮಿಕ ಧನಲಾಭ ಆಗುವಂಥದ್ದು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಯಾವುದೇ ರೀತಿಯ ಹಣಕಾಸಿನ ವ್ಯವಹಾರಗಳು ಈ ದಿನ ನಿಮ್ಮ ಕೈಗೆ ಬರುವಂಥದ್ದು. ಜೊತೆಗೆ ಯಾವುದೇ ರೀತಿಯ ವೃತ್ತಿ, ವ್ಯಾಪಾರ, ಉದ್ಯೋಗ ಅಥವಾ ಉದ್ಯಮ, ಇಂಡಸ್ಟ್ರಿ, ಕೈಗಾರಿಕೆ ನಡೆಸುವವರಿಗೆ ಅವರ ಕೈಗಾರಿಕೆ ಅಥವಾ ಉದ್ಯಮದಲ್ಲಿ ಹೆಚ್ಚಿನ ಲಾಭ ಆದಾಯ ಬರುವುದು, ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬರುವುದಾಗಲಿ, ಬೆಲೆ ಏರಿಕೆಯ ಪ್ರಭಾವದಿಂದ ನಿಮಗೆ ಮತ್ತಷ್ಟು ಹೆಚ್ಚಿನ ಲಾಭಗಳು ಬರುವಂಥದ್ದು. ಈ ರೀತಿ ಅನೇಕ ಉತ್ತಮ ಪ್ರಯೋಜನಗಳು ಕಂಡುಬರುತ್ತವೆ. ಜೊತೆಗೆ ವೈಯಕ್ತಿಕ ವಿಚಾರದಲ್ಲೂ ಸಹ ಬಹಳ ಉತ್ತಮವಾದ ಬಾಂಧವ್ಯ ಮನೆಯಲ್ಲಿ ಇರುತ್ತೆ. ಐದು ಆರು ಸಾಮಾನ್ಯ ದಿನ. ಐದು ಆರಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕು. ಚಂದ್ರನಲ್ಲಿ ವ್ಯಯಸ್ಥಾನದಲ್ಲಿ ಬರುವ ಕಾರಣ ಆಕಸ್ಮಿಕ ನಷ್ಟ ಕಷ್ಟಗಳಾಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು, ಮನೆಯಲ್ಲಿ ಸಹ ನಿಮಗೆ ಅಸಮಾಧಾನದ ವಾತಾವರಣ ಹೆಚ್ಚಳಾಗುವಂಥದ್ದು. ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳು ಮಾಡಿದರೆ ಅದರಲ್ಲಿ ಸ್ವಲ್ಪ ಹಿನ್ನಡೆ ಅಥವಾ ನಿಧಾನಗತಿ ನಿಮಗೆ ಅನುಭವಕ್ಕೆ ಬರ್ಬೋದಾಗಿದೆ ಈ ಐದು ಆರಲ್ಲಿ. ಇನ್ನು ಏಳು ಎಂಟು ಒಂಬತ್ತು ನಿಮಗೆ ಉತ್ತಮ ದಿನ. ನಿಮ್ಮ ಜನ್ಮರಾಶಿಗೆ ಬಂದಂತಹ ಚಂದ್ರನಿಂದಾಗಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯಗಳು ಜಯ ಆಗುವಂಥದ್ದು. ಸ್ವಂತವಾದ ಉದ್ಯಮ, ವ್ಯಾಪಾರ, ಕೈಗಾರಿಕೆ ನಡೆಸುವವರಿಗೆ ಅವರ ಉದ್ಯಮದಲ್ಲಿ ಬಹಳಷ್ಟು ಪ್ರಗತಿ ಬರುವಂಥದ್ದು. ದೀರ್ಘಕಾಲದಿಂದ ನಿಮಗೆ ಪೆಂಡಿಂಗಿಂದ ದೊಡ್ಡ ಮೊತ್ತದ ಹಣ ಬಂದು ಕೈ ಸೇರುವಂಥದ್ದು. ಇನ್ನು ಬೇರೆ ಬೇರೆ ಕಾರಣಗಳಿಂದ ಅನಾರೋಗ್ಯಕ್ಕೆ ತುತ್ತಾದವರಿಗೆ ಈಗ ಅವರ ಆರೋಗ್ಯದಲ್ಲಿ ಏನೋ ವ್ಯತ್ಯಾಸಗಳಾಗಿ ಉತ್ತಮವಾದ ಆರೋಗ್ಯದ ಲವಲವಿಕೆ, ಉತ್ಸಾಹಗಳು ಬರುವಂಥದ್ದು. ಈ ರೀತಿ ಆಕಸ್ಮಿಕವಾಗಿ ಪವಾಡ ಸದೃಶವಾದ ತನು ಮನ ಧನದ ಸಂಬಂಧ ಉತ್ತಮ ಘಟನೆಗಳು ಏಳು ಎಂಟು ಒಂಬತ್ತರಲ್ಲಿ ಚಂದ್ರನ ಅನುಗ್ರಹದಿಂದ ಜರುಗಲಿವೆ. ಇನ್ನು ಹತ್ತು ಹನ್ನೊಂದು ಸಾಮಾನ್ಯ ದಿನ. ಹತ್ತು ಹನ್ನೊಂದರಲ್ಲಿ ಚಂದ್ರನ ಬೆಂಬಲ ನಿಮಗೆ ಇರೋದಿಲ್ಲ. ಅದರಲ್ಲಿ ನಿಮಗೆ ವಿಶೇಷವಾಗಿ ಹಣಕಾಸಿನ ಮೇಲೆ ಅಡ್ಡ ಪರಿಣಾಮ ಬರ್ಬೋದು, ಆಕಸ್ಮಿಕ ನಷ್ಟ ಆಗುವಂಥದ್ದು, ಆಕಸ್ಮಿಕ ಖರ್ಚುಗಳು ಬರುವಂಥದ್ದು, ದುಂದು ವೆಚ್ಚ ಅಥವಾ ಹಣಕಾಸಿನ ದುರುಪಯೋಗ ಆಗುವಂಥದ್ದು ಮುಂತಾದ ಹಣಕಾಸಿಗೆ ಸಂಬಂಧಪಟ್ಟ ವ್ಯತ್ಯಾಸಗಳು ಆಗುವಂಥದ್ದು. ಅದೇ ರೀತಿ ಮನಸ್ಸಲ್ಲಿ ಸಹ ಸ್ವಲ್ಪ ಆತಂಕ, ಚಿಂತೆ, ಭಯಗಳು ಹೆಚ್ಚಳಾಗುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ.
ಇನ್ನು ಆ ಬಳಿಕ ಹನ್ನೆರಡು ಹದಿಮೂರು ನಿಮ್ಮ ಪಾಲಿಗೆ ಉತ್ತಮ ದಿನ. ಮಾರ್ಚ್ ಹನ್ನೆರಡು ಹದಿಮೂರರಲ್ಲಿ ವಿಶೇಷವಾಗಿ ತೃತೀಯದಲ್ಲಿ ಬರುವಂತಹ ಚಂದ್ರನು ನಿಮಗೆ ಜಯವನ್ನು ಲಾಭವನ್ನು ಕೊಡಲಿದ್ದಾನೆ. ಇಷ್ಟಾರ್ಥ ಸಿದ್ಧಿ ಆಗಲಿವೆ. ವ್ಯಾಪಾರಿಗಳಿಗೆ ಅಭಿವೃದ್ಧಿ, ಉದ್ಯಮಿಗಳಿಗೆ ಪ್ರಗತಿ, ವಿದ್ಯಾರ್ಥಿಗಳು ಸಹ ಅವರವರ ಒಂದು ಮನಸ್ಸಿನ ಒಂದು ಕೋರಿಕೆ ಬೇಡಿಕೆಗಳು ಈ ದಿನ ಈಡೇರುವಂಥ ಅವಕಾಶ ಹನ್ನೆರಡು ಹದಿಮೂರರಲ್ಲಿ ಬರಲಿದೆ. ಹದಿನಾಲ್ಕು ಹದಿನೈದು ಹದಿನಾರು ಮೂರು ದಿನಗಳಲ್ಲಿ ಚತುರ್ಥದಲ್ಲಿರುವಂಥ ಚಂದ್ರನು ನಿಮಗೆ ವಿರುದ್ಧ ಫಲವನ್ನು ಕೊಡಬಹುದಾಗಿದೆ. ಹಾಗೆ ಬಂಧುಗಳಲ್ಲಿ ಕಲಹ ಬರುವಂಥದ್ದು, ಮಾತಿನ ಚಕಮಕಿ, ಕೋರ್ಟ್ ಕಚೇರಿ ವ್ಯವಹಾರದಲ್ಲಿ ಹಿನ್ನಡೆ ಅಥವಾ ನಿಮ್ಮ ವಿರುದ್ಧ ಏನಾದರೂ ಕೇಸುಗಳು ದಾಖಲಾಗುವಂಥದ್ದು, ಜೊತೆಗೆ ತಾಯಿ ಅಥವಾ ತಾಯಿ ಸಮಾನರಲ್ಲಿ ಮಾತಿನ ಚಕಮಕಿ, ಜೊತೆಗೆ ಮನಸ್ಸಲ್ಲಿ ಸ್ವಲ್ಪ ಆತಂಕ ಬೇಜಾರು ಪಡುವಂಥ ಘಟನೆಗಳು, ಶುಭ ಕಾರ್ಯಗಳಿಗೆ ವಿಘ್ನಗಳು ಬರುವಂಥದ್ದು, ನಿಮ್ಮ ಮೇಲೆ ಏನಾದರೂ ಸರ್ಕಾರದಿಂದ ದಂಡನೆ ಅಥವಾ ಯಾವುದೇ ರೀತಿಯ ಪೆನಾಲ್ಟಿಗಳು ನಿಮಗೆ ವಿಧಿಸಲ್ಪಡುವಂಥದ್ದು, ಈ ರೀತಿ ಅನೇಕ ರೀತಿಯ ಅಪ್ರಿಯ ಮತ್ತು ಅಹಿಕ ಅಹಿತಕರವಾದ ಘಟನೆಗಳು ಈ ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ಜರಗಬಹುದಾಗಿದೆ. ಇನ್ನು ಹದಿನೇಳು ಹದಿನೆಂಟು ಸಾಮಾನ್ಯ ದಿನ. ಇಲ್ಲಿ ಆರೋಗ್ಯ ಹಣಕಾಸು ಎಲ್ಲ ಪರವಾಗಿಲ್ಲ. ವೈಯಕ್ತಿಕ ವಿಚಾರ ಅಷ್ಟು ಉತ್ತಮ ಇಲ್ಲ. ವೈಯಕ್ತಿಕ ವಿಚಾರದಲ್ಲಿ ಮತ್ತೆ ಕಲಹಗಳು ಬರುವಂಥದ್ದು, ಕಿರಿಯರ ಜೊತೆಗೆ ವಾಗ್ವಾದ, ಕಿರಿಯರಿಂದ ಅಪವಾದ, ಕಿರಿಯರಿಂದ ನಿಮಗೆ ಅವಮಾನ ಆಗುವಂಥದ್ದು, ಅದನ್ನು ನಿಮಗೆ ವೃತ್ತಿ ಜಾಗದಲ್ಲಿ ನಿಮಗಿಂತ ಜೂನಿಯರ್ಗಳಿಂದ ನಿಮ್ಮ ವಿರುದ್ಧ ಏನಾದರೂ ದೂರನ್ನು ದಾಖಲು ಮಾಡೋದಾಗಲಿ, ಜೊತೆಗೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಪದೇ ಪದೇ ಅಡೆತಡೆಗಳು ಬಂದು ನಿಮಗೆ ಹಿನ್ನಡೆಯ ಅನುಭವ ಅಥವಾ ಅವಮಾನದ ಅನುಭವಗಳು ಆಗುವಂಥದ್ದಾಗುತ್ತೆ. ಹಾಗಾಗಿ ಈ ದಿನ ಸ್ವಲ್ಪ ಸಂಯಮವನ್ನು ತಾಳ್ಮೆಯನ್ನು ಕಾಪಾಡಿಕೊಳ್ಬೇಕು. ನಿಮ್ಮ ದಳದ ವಿಚಾರಕ್ಕೆ ತಲೆ ಹಾಕೋದಾಗಲಿ ಅದು ಆಗೋದು ಹೋಗಬೇಕಾಗಿಲ್ಲ, ಅಥವಾ ಮೂರನೇ ವ್ಯಕ್ತಿಗಳ ಒಂದು ವೈಯಕ್ತಿಕ ವಿಚಾರಕ್ಕೆ ನೀವು ತಲೆ ತೋರಿಸುವಂಥದ್ದು ಅದೆಲ್ಲ ಮಾಡುವಂಥದ್ದು ಮಾಡಬೇಡಿ. ಹಾಗಾಗಿ ಅನೇಕ ರೀತಿಯ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಮೂರು ದಿನಗಳು ನಿಮಗೆ ಜಯವನ್ನು ಲಾಭವನ್ನು ಕೊಡಲಿವೆ. ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಅಲ್ಲಿ ಷಷ್ಠದಲ್ಲಿ ನಿಮ್ಮ ರಾಶಿಯಿಂದ ಆರನೇ ಮನೆಯಲ್ಲಿರುವಂತಹ ಚಂದ್ರನು ಲಾಭವನ್ನು ಜಯವನ್ನು ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆದೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು. ವಿದ್ಯಾರ್ಥಿ ಯುವಕರಿಗೆ ಸಾಧಕರಿಗೆ ಅವರ ಒಂದು ಸಾಧನೆಗೆ ಪ್ರತಿಭೆಗೆ ಪುರಸ್ಕಾರ, ಇನ್ನು ಕೆಲವರಿಗೆ ಬಹುಮಾನ ಪ್ರೈಸ್ ಅಥವಾ ಸನ್ಮಾನಾದಿಗಳು ಬರ್ಬೋದಾಗಿದೆ. ಹಾಗೆ ಅನೇಕ ರೀತಿಯ ಶುಭ ಪ್ರಯೋಜನಗಳು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬರಲಿವೆ ಚಂದ್ರ ಅನುಗ್ರಹದಿಂದ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾರಿ ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದ ಚಂದ್ರನು ನಿಮಗೆ ಲಾಭವನ್ನು ಜಯವನ್ನು ಕೊಡ್ತಿದ್ದಾನೆ. ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಇದೆ. ವಿರುದ್ಧ ಲಿಂಗದವರಿಂದ ನಿಮಗೆ ಪರಸ್ಪರ ಲಾಭಗಳು ಆಗುವಂಥದ್ದು. ಪುರುಷರಿಗೆ ಸ್ತ್ರೀಯರಿಂದ, ಸ್ತ್ರೀಯರಿಗೆ ಪುರುಷರಿಂದ ಪರಸ್ಪರವಾದ ಉತ್ತಮವಾದ ಬಾಂಧವ್ಯಗಳು ಏರ್ಪಡುವಂಥದ್ದು. ಅದೇ ರೀತಿ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ ಇದೆ. ಮನೆಗೆ ಸಂಬಂಧಿತವಾದ ಯಾವುದೇ ರೀತಿಯ ಶೃಂಗಾರ ಸಾಮಗ್ರಿ, ಚಿನ್ನ, ಒಡವೆ ವಸ್ತುಗಳನ್ನು ಕೊಳ್ಳುವಂಥ ಅವಕಾಶ ಈ ದಿನ ಬರ್ಬೋದಾಗಿದೆ. ಹಾಗಾಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಶುಭಕರವಾದ ಫಲ ಇದೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಮೂರು ದಿನಗಳು ಸ್ವಲ್ಪ ನಿಮಗೆ ವಿಶೇಷವಾದ ಉತ್ತಮ ಫಲಗಳು ಕಂಡು ಬರ್ತಾ ಇಲ್ಲ. ಅಲ್ಲಿ ಕಲಹ ವಾಗ್ವಾದ ಹೆಚ್ಚಾಗುತ್ತೆ. ಕಿರಿಯರ ಜೊತೆಗೂ ಹಿರಿಯರ ಜೊತೆಗೂ ವಾಗ್ವಾದಗಳು ಬರುವಂಥದ್ದು. ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥದ್ದು. ಹಣಕಾಸಿನ ಸ್ವಲ್ಪ ನಿಧಾನಗತಿ ಆಗ್ಬೋದು. ಕೆಲವೊಬ್ಬರಿಗೆ ಗಾಳಿ, ನೀರು ಅಥವಾ ಆಹಾರ ದೋಷದಿಂದ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಸಹ ಕಂಡು ಬರ್ಬೋದಾಗಿದೆ. ಹಾಗಾಗಿ ತನು ಮನ ಧನದ ಒಂದು ಎಚ್ಚರಿಕೆ ಜೊತೆಗೆ ಮಾತಿನ ಬಗ್ಗೆ ನಿಗಾ ಬೇಕಾಗುತ್ತೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ಸಾಮಾನ್ಯ ದಿನ. ಇಲ್ಲಿ ಆರೋಗ್ಯ ವಿಚಾರ, ವೈಯಕ್ತಿಕ ವಿಚಾರ ಎಲ್ಲ ಉತ್ತಮ ಇರುತ್ತೆ. ಹಣಕಾಸಿನ ಖರ್ಚನ್ನು ಸ್ವಲ್ಪ ನಿಯಂತ್ರಣ ಮಾಡಿದರೆ ಆಯಿತು. ಇನ್ನಿತರ ವಿಚಾರ ಬಹಳ ಉತ್ತಮ ಫಲಗಳು ಇಪ್ಪತ್ತೇಳು ಇಪ್ಪತ್ತೆಂಟರಂದು ಬರಲಿವೆ. ಇನ್ನು ಕೊನೆಯ ಮೂರು ದಿನಗಳು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂರು ದಿನಗಳು ನಿಮಗೆ ವಿಶೇಷವಾಗಿ ಚಂದ್ರನ ಮತ್ತೊಮ್ಮೆ ನಿಮಗೆ ಸಿಗುವಂಥ ಕರ್ಮಸ್ಥಾನ ಮತ್ತು ಲಾಭಸ್ಥಾನದ ಅನುಗ್ರಹದಿಂದಾಗಿ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ, ಮನೆಯಲ್ಲಿ ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು. ಇನ್ನು ಕೆಲವರಿಗೆ ತಾವು ಮಾಡುವಂಥ ವೃತ್ತಿ ಉದ್ಯಮದಲ್ಲಿ ಏನಾದರೂ ಸರ್ಕಾರದ ಸಹಾಯ ಯೋಜನೆಗಳ ಸಹಾಯಧನ ಸಿಗುವಂಥದ್ದು. ಅದೇ ರೀತಿ ಯಾರು ಶುಭ ಕಾರ್ಯಗಳಿಗೆ ಅಪೇಕ್ಷೆ ಪಡೋರಿಗೆ ಅವರಿಗೆ ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದಾಗಲಿ, ಆಕಸ್ಮಿಕವಾಗಿ ಪ್ರಸಿದ್ಧ ವ್ಯಕ್ತಿಗಳ ಭೇಟಿಗೆ ಅವರ ಮೂಲಕ ನಿಮಗೆ ಕಾರ್ಯ ಸಾಧನೆ ಆಗುವಂಥದ್ದು. ಈ ರೀತಿ ಹಲವಾರು ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆಗಳು, ಲಾಭದಾಯಕವಾದ ಘಟನೆಗಳು ಈ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದರಲ್ಲಿ ಜರುಗಲಿವೆ. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಇರುತ್ತೆ, ಯಾವ ದಿನಾಂಕಗಳ ಚಂದ್ರನ ಬೆಂಬಲದ ಕೊರತೆ ಅನ್ನೋದರ ಮೇಲೆ ಈ ಕ್ಷಿಪ್ರವಾದ ಒಂದು ಪ್ರಸ ಫಲವನ್ನು ಹೇಳಿದ್ದಾಗಿದೆ. ನಿಮಗೆ ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದಾಗ ಹದಿಮೂರರ ಬಳಿಕ ಅಂದರೆ ಹದಿನಾಲ್ಕರಿಂದ ನೀವು ವಿಶೇಷವಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಬಳಸ್ಬೋದು. ಅದು ಸೂರ್ಯನಿಗೆ ಸಂಬಂಧಿಸಿದ ಬಣ್ಣ. ಸೂರ್ಯ ಭಗವಂತರು ಅಲ್ಲಿ ಯಾವಾಗ ಮೀನರಾಶಿಗೆ ಪ್ರವೇಶಿಸುವ ಕಾಲದಿಂದ ಅಂದರೆ ಈ ಫೆಬ್ರವರಿ ಮಾರ್ಚ್ ತಿಂಗಳ ಒಂದು ಹದಿನಾಲ್ಕನೇ ತಾರೀಕಿನಿಂದ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ಬಳಸ್ಬೋದು. ಅದೇ ರೀತಿ ಗ್ರೇ ಅಥವಾ ಬೂದು ಬಣ್ಣವನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಸಂಖ್ಯೆ ನಾಲ್ಕು ಮತ್ತು ಗ್ರೇ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ನೀವು ತಿಂಗಳ ಹದಿನಾಲ್ಕರವರೆಗೆ ಬಳಸ್ಕೊಳ್ಳಿ. ತಿಂಗಳ ಹದಿನಾಲ್ಕರವರೆಗೆ ಗ್ರೇ ಅಥವಾ ಬೂದು ಬಣ್ಣ ಸಂಖ್ಯೆ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಸಂಘ ಹದಿನಾಲ್ಕರವರೆಗೆ ಬಳಸ್ಕೊಳ್ಳುವಂಥದ್ದು. ಸಂಖ್ಯೆ ಐದನ್ನು ಬಳಸ್ಕೊಳ್ಳುವಂಥದ್ದು. ಹಾಗಾಗಿ ನೀವು ಆರೆಂಜ್, ಗ್ರೀನ್ ಮತ್ತು ಗ್ರೇ ಬಣ್ಣವನ್ನು ಬಳಸ್ಕೊಳ್ಳುವಂಥದ್ದು. ಸಂಖ್ಯೆ ಒಂದು, ನಾಲ್ಕು, ಐದನ್ನು ಬಳಸ್ಕೊಳ್ಬೋದಾಗಿದೆ ಈ ತಿಂಗಳಲ್ಲಿ. ರವಿಯ ಅನುಗ್ರಹದ ಹೊರತು ಈ ಚಂದ್ರನ ಅನುಗ್ರಹ ಬರುವಂಥದ್ದು ನಿಮಗೆ ಹದಿನೇಳು ಡೇಟ್ಗಳನ್ನ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಚಂದ್ರನ ಅನುಗ್ರಹ ಬರುವಂಥ ಪ್ರತ್ಯೇಕವಾದ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ ಒಂದನ್ನು ಆ ದಿನಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಇನ್ನು ನಿಮಗೆ ಗ್ರಹಗಳ ವೈರುಧ್ಯದ ವಿಚಾರ ಆಗಲೇ ಹೇಳಿದ್ದೇನೆ. ಕುಜ, ಗುರು, ಶನಿ, ರಾಹುಗಳು ನಿಮಗೆ ಈ ಈ ತಿಂಗಳಲ್ಲಿ ಅಷ್ಟು ಪೂರಕವಾಗಿಲ್ಲ. ಹಾಗಾಗಿ ಕೇತು ಸಹ ನಿಮಗೆ ವಿರುದ್ಧವಾಗಿರ್ತಾನೆ. ಹಾಗಾಗಿ ಇಂತಹ ಒಂದು ವಿಚಾರಕ್ಕೆ ನೀವು ಏನು ನೋಡಬೇಕಂದ್ರೆ ಭಕ್ತಿ ಮಾರ್ಗದ ಮೂಲಕ ಈ ದೋಷಗಳನ್ನು ನಿವಾರಣೆ ಮಾಡ್ಬೋದಾಗಿದೆ. ಗಣೇಶನ ಭಕ್ತಿ ಮಾಡ್ಬೋದು, ಅಮ್ಮನವರ ಅಥವಾ ದೇವಿ ದುರ್ಗಾದೇವಿ ಭಕ್ತಿ ಮಾಡುವಂಥದ್ದು, ಸುಬ್ರಹ್ಮಣ್ಯ ಸ್ವಾಮಿ, ಶಿವ ಅಥವಾ ಆಂಜನೇಯ ಸ್ವಾಮಿ ಮುಂತಾದ ದೇವರುಗಳ ಭಕ್ತಿಯನ್ನು ಮಾಡೋದ್ರಿಂದ ನಿಮಗೆ ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ. ಈ ಗ್ರಹಗಳ ದೋಷಗಳು ನಿವಾರಣೆ ಆಗ್ತವೆ. ಅಥವಾ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿ ಸ್ತೋತ್ರ ಮುಂತಾದವುಗಳನ್ನು ಪಠನೆ ಮಾಡೋದ್ರಿಂದ ನಿಮಗೆ ಈ ಗ್ರಹಗತಿ ದೋಷಗಳು ನಿವಾರಣೆ ಆಗ್ತವೆ. ಹಾಗಾಗಿ ಈ ಒಂದು ಮಿಥುನ ರಾಶಿಯವರು ಬರತಕ್ಕಂಥ ಈ ಮಾರ್ಚ್ ತಿಂಗಳಲ್ಲಿ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳಿವೆ. ಮಧ್ಯೆ ಮಧ್ಯೆ ಕೆಲವು ಸವಾಲುಗಳು, ಸಂಕಷ್ಟಗಳು ಬರ್ಬೋದಾಗಿದೆ. ಅವೆಲ್ಲವನ್ನ ನೀವು ನಿಮ್ಮ ಒಂದು ಮನೋಬಲದಿಂದ, ಆತ್ಮಬಲದಿಂದ ಗೆದ್ದು ನಿಮ್ಮ ಉತ್ತ ಉತ್ತಮವಾದ ಇಷ್ಟಾರ್ಥಗಳನ್ನ ಪಡೆಯುವಂಥ ಅವಕಾಶಗಳು ಈ ತಿಂಗಳಲ್ಲಿವೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಈ ಮಾರ್ಚ್ ತಿಂಗಳು ಯಶಸ್ಸು, ಕೀರ್ತಿ, ಜಯ, ಲಾಭ, ಸುದ್ದಿಗಳನ್ನು ತಂದುಕೊಡಲಿ. ಈ ವಾಹಿನಿಯನ್ನು ತಾವು ನಿರಂತರ ವೀಕ್ಷಿಸಿದ್ದೀರಾ, ಪ್ರೋತ್ಸಾಹಿಸಿದರೆ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.